ನಮಸ್ಕಾರ ಫ್ರೆಂಡ್ಸ್, ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಯಾಕಂದ್ರೆ ನಾವು ಹಾಕೋ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಬರ್ತದೆ.
ಲೇ ಬಾಗ್ಲಾಗಿಲ್ಲ ಮುರಿದೇವು, ಸಾವ್ಕಾಸ್ ತೆಗಿಬೇಕು.
ಇಲ್ಲ ಸಾವಕಾಶ.
ಹಾಂ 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 ಬರ್ರಿ.
ಶೂಟಿಂಗ್ ಒಂದ್ ಯಾವಾಗ ಮುಗಿಸ್ತಾನ ಸುಳ್ಳು ಮಗ.
ಹ್ಮ್
ಸರ ತಡ್ರಿ, ಇವತ್ ಶೂಟಿಂಗ್ ಹೆಂಗ ಆಗ್ಬೇಕಂದ್ರ ರೀ, ಅಲ್ಲಿ ಒಂದ್ ತೆಗ್ ಗಡ್ಡುನ್ರಿ ಜೆಸಿಬಿ ತರಿಸಿ, ಅದ್ರಾಗ ಬಾಂಬ್ ಬಿಡುನ್ರಿ ನಾಲ್ಕ, ಹೀರೋ ಬರಕ ಬ್ಲಾಸ್ಟ್ ಮಾಡ್ಬಿಡುನ್ರಿ.
ಹಾ ಹಾ ಬಾ ಬಿಡಮ್ಮ. ಹಾ ಲೇ ಹೀರೋಗೆ ಸಾಯ ಹೊಡಿಬೇಕತ್ತೇನೋ ಲೇ, ಅವನು ಬುಡಕೆ ಬಾಂಬ್ ಇಡ್ಲಕ್ ಹೋಗ್ತಿಲ್ಲ, ಪಿಕ್ಚರ್ ತೆಗಿಲ ಏನು ಇಲ್ಲೇ ಬಳ್ಕೊಂಡು ಹೋಲಿ ಒಟ್ಟು. ಲೇ ಹೀರೋ ಸತ್ರ ಪಿಕ್ಚರ್ ಮುಗೀತು ಲೇ. ಏ ಕ್ಯಾಮ್ರಾಮ್ಯಾನ ಆ ಕಡೆ ನೋಡ್ತಿಲ್ಲ ಚಂತನ, ಏನೆಲ್ಲ ರೆಡಿ ಮಾಡಿದೆ ಇಲ್ಲ?
ಹಾಂ ಸರ್, ಹ್ಞೂ ರೀ, ಎಲ್ಲ ರೆಡಿ ಮಾಡೇನ್ರಿ.
ಹಾ
ಹೀರೋ ಹೀರೋಯಿನ್ ಬಂದ್ರ ಮುಗೀತ್ರಿ.
ಹೀರೋ ಹೀರೋಣಿ ಬಂದ್ರೆ ಮುಗೀತಾ?
ಹ್ಞೂ ರೀ.
ಆಯ್ತು. ಲೇ ಏನ್ ನೋಡ್ತೀನಿ ನಾನು ಮಾರಿನೇ, ಒಂದ್ ಚೇರ್ ತಂದು ಹಾಕೋಲೆ
ತಗೋರಿ.
ಎಲ್ಲ, ಇವನ ನಳ್ಳಿಗೆ ಹಾಕೋಲೆ, ನಳ್ಳಿಗೆ ಹಾಕು. ಏನ್ ಮಾಡ್ತಿರು ಒಲೆ ಕೆಲಸ? Okay correct. Hello mic test, hello hello. ಏನು ಒಲೆ ಉಲ್ಟಾ ಒದರ್ತ ಏನಿದು? ಲೇ ಅದೇನ್ ನೋಡ್ತಿ, ಸೂಟ್ ಮಾಡು.
ಏನ್ ಸೂಟ್ ಮಾಡ್ರಿ ಇದ್ರ ಹೀರೋನಿನೂ ಇಲ್ರಿ ಹೀರೋನು ಇಲ್ರಿ. ನಿಮ್ಮ ಅಸಿಸ್ಟೆಂಟ್ ಆಗಾರ ಕಳ್ಸಿರ ಡ್ಯಾನ್ಸ್ ಮಾಡಕ್ರಿ.
ಅಲ್ಲ ಅಲ್ಲ, ನನ್ನ ತರ ಯಾರ ಬಂದ್ರೆ ಕಾಲ್ ಕಡಿತೀನಿ ಸುಳ್ಳು ಮಕ್ಳಿ, ನನ್ನ ತರ ಬಂದ್ರೆ ತಲೆ ಕಡಿತೀನಿ. ಯಾವ ಯಾವ ನಿಮ್ಮ ಅವನ್ ಕಲಾಸ್ ಮಾಡ್ತೀನಿ, ನಿಮ್ಮ ಅವನ್ ಕಣ್ಣಿನ ಹೊಡ್ತೀನಿ.
ಲೇ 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 ಯಾಕೋ ಲೇ ಇಟ್ಟಾಕ ಹರಾಡಕತ್ತಿ? ಏನಾಗ್ಯದ ಅಂತೇಳಿ ಹರಾಡಕತ್ತಿ ಲೇ?
ಡೈರೆಕ್ಟ್ ಸರ ಹೇಳ್ರಿ, ಅವನಿಗೆ ಭಾಳ ನಿಗ್ರಾಡಕತ್ತಾನ, ಸಿನಿಮಾನೇ ಬಿಟ್ಟು ಹೋಗ್ತೀನಿ ನೋಡ್ರಿ, ಮತ್ತ್ ಸಿನಿಮಾನೇ ನಿಂದಿರ್ತದ್ರಿ.
ಹೋಗ ಹೊಯ್ಕೋತ ಹೋಗ.
ಏ ಹೇಳ್ರಿ ನೋಡ್ರಿ ಹೆಂಗ್ ನಿಗ್ರಾಡ್ತಾನ್ರಿ ಅವ ರೀ.
ಏ ನಿಂದ್ರು ಒಲೆ, ನಿಂದ್ರು ಒಲೆ, ಮುಂಡಾ ಮೂಚ್ ಹೋಗತ್ತಂದೆ ನನಗ. ಒಟ್ಟು ರೊಕ್ಕ ಹಾಕಿನ ಒಲೆ ಊರ್ದ, ನೀವೇ ಜಗಳ ಆಡ್ಲಕತ್ತಿರಲ್ಲ. ನಮ್ ಗೂಡಾನೆ ಬಂದಾಳಲ್ಲ ಒಲೆ ಬಿಲ್ಡಪ್ ರಾಣಿ ಲಕ್ಷ್ಮಿ, ಆಕಿ ಕರ್ಕೊಂಬಾರ ಒಲೆ, ಗಾಡಿಗೆ ಕುಂದ್ರಸ್ ಬಂದೆ ಏನು? ಏನ್ ಶೂಟಿಂಗ್ ಮಾಡ್ತೀನಿ?
ಏ ಕರ್ಕೊಂಡ್ ಬರ್ತೀನಿ ತಡಿ.
ಹೋಗೊಲೆ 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 ಹೋಗೋ, ಕರ್ಕೊಂಬ ಹೋಗು.
ಎಂತ ಸುಳ್ಳು ಮಗನ ಕೂಡ ಬಂದೆ ಮರೆ, ಈಕಿ ಹೀರೋನ್ ಕರಕ್ ಇಪ್ಪತ್ತು ಸಲ ಅಡ್ಯಾಡ್ಬೇಕು. ಏಯವ್ವ ಹೇಳಿ ಹೊಯ್ಕೊಳಕತ್ತೆ ಇಳಿಯವ್ವ, ಹೇಳಿ ಎಷ್ಟೊತ್ತು ಮಾಡ್ತೀನಿ ನೀನು?
What ವಾಟ್ ಹೊಯ್ಕೊಳ್ಳೋದು?
ಒಯ್ಕೊಳಕತ್ತನವ ಅಲ್ಲಿ.
Please give respect and take respect, okay? Nonsense.
ಕಾರಿನ ಡೋರ್ ಸಾವಕಾಶ ಬಿಡಿ ಅವ್ವ, ಒಯ್ಕೋತಾನವ ಗಾಡಿ ಅವಂದೈತದು ನಡಿ.
ಹಾ ಹಾ very good, very good.
Excuse me sir.
ಹಾ ಹೇಳವ.
Sir, ನಾನು ನಿಂತ್ಕೋಬೇಕಾ ಅಥವಾ ಕೂತ್ಕೋಬೇಕಾ ಸರ್?
ನಿತ್ಕೋಬೇಕಾ ಕೂತ್ಬೇಕಂದ್ರೆ ಏನವ ಇದು?
Sir sit.
ಏ ಲೇ, ಕುರ್ಚಿ ಹಾಕೋ, ಕುರ್ಚಿ ಹಾಕೋ ಮೇಡಮ್ಗ.
Thank you sir.
ಹಾ ಕುಂದ್ರಮ್ಮ.
ಸರ್, ನನ್ನ ಸೀನ್ ಇವಾಗಲೇ ಇದೆಯಾ ಅಥವಾ ನೆಕ್ಸ್ಟ್ ಇದೆಯಾ?
ಇಲ್ಲ ಇಲ್ಲ, ಈಗೆ ಈಗ ಜಸ್ಟ್ ಹಂಗೆ ಚಾಲೂನೆ ಮಾಡೋದು. ಏ ಸಂಗ್ಯಾ, ಮೇಡಮ್ ಅವ್ರಿಗೆ ಸುಣ್ಣ ಬಣ್ಣ ತಂದು ಕೊಡುವಲೆ.
ಹಾ ಆಯ್ತ್ರಿ.
ಓಯ್, ಸುಣ್ಣ ಬಣ್ಣ ಏನು ಬ್ಯಾಡ್ರಿ ಸರ್, ನಾ ತಗೊಂಬಂದಿದ್ದೀನಿ.
ಏ ಸುಣ್ಣ ಬಣ್ಣ ಬೇಡ, ಸಿಮಟ ಐತೆ ಅವ್ರ ತಕ್ಕ, ಬೇಡಲ್ರಿ.
ಅಲ್ಲ, excuse me
ಬಿಡು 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 ಬಿಡು, ಅವರೆಲ್ಲ ಸಾಮಾನ್ಯ ಮೇಕಪ್ ಸಾಮಾನ್ಯ ಎಲ್ಲ ಸುಂದರ.
sir, sir excuse me sir. ನೋಡ್ರಿ, ಒಟ್ಟ ನನ್ನ ಮಾತು ಕೇಳಾಕತ್ತಿಲ್ರಿ ಇವ್ರು.
ಕೇಳುವಲೆ ಕೇಳುವಲೆ, ನನಗೇನ್ ಎಲ್ಲಿ ಮುಂಡಾ ಮುಚ್ಚಿ ಹೋಗಂದೆ ಏನು? ಶೂಟಿಂಗ್ ಮಾಡೋದ ನನ್ನ ಸಿನಿಮಾ ಪೂರ ಅಲ್ಲಿ
ನಾನು ಯಾವ ಇಟ್ಕೊಂಡನ?
ನಾ ಇಟ್ಕೊಂಡಿನಿ.
ನಾ ಯಾಕೆ ಅವ್ರದ್ದು ಕೇಳ್ಬೇಕು?
ನಂದು ಕೇಳು, ನಂದು ಕೇಳು,
ಹಾ ಮತ್ತ ನಿಂದ ಅಟ್ಟೆ ಕೇಳ್ತೀನಿ, ಆಕಿದ ಕೇಳೋಣ.
ನಾ ಹೇಳಿನಲ್ಲ ಅಕ್ಕಿಂದ ಕೇಳಂತೇಳಿ.
Excuse me, I am
ಒಂದ್ ನಿಮಿಷ ಒಂದ್ ನಿಮಿಷ, ಫೋನ್ ಬಂತು. ಹಲೋ ಏ ತಮ್ಮ, ಎಲ್ಲೋ ನಿನ್ ಹೀರೋ?
ಹಲೋ ರೀ. ಹಾಂ ರೀ. ಇವತ್ತು ಹೀರೋ ಬರಂಗಿಲ್ರಿ.
ಏ ಹಂಗ ಅನ್ಬೇಡ, ಎಲ್ಲಾ ಸೆಟಪ್ ಮಾಡೀವಿ, ಶೂಟಿಂಗ್ ಚಾಲು ಆಗ್ಯದ. ಈಗ ಸಿನಿಮಾ ಶೂಟಿಂಗ್ ಮಾಡ್ಲಿಲ್ಲ ಅಂದ್ರೆ ನಾ ಹೊಯ್ಕೋತ್ ಹೋಗ್ಬೇಕಾಗ್ತದ, ಜಲ್ದಿ ಕಳಸ ಅವನಿಗೆ.
ನೀವು ಹೊಯ್ಕೋತ್ ಹೋಗೋದ್ ಬಿಡ್ರಿ, ನಮ್ಮ ಹೀರೋ ಈಗ ಹೊಯ್ಕೋಕತ್ತನ್ರಿ ಮನ್ಯಾಗ ಕೂತ್ಕೇಶಂದ್ರ.
ಏ ಹಂಗ ಅಲ್ಯಾಕ ಹೋಗ್ಬೇಡ, ರೊಕ್ಕ ಬಾಳ್ ಹಾಕಿನು ನಾ.
ಡೈರೆಕ್ಟ್ರೇ, ಇವತ್ತು ಭಾಳ ದೊಡ್ಡ ಇನ್ಸಿಡೆಂಟ್ ಆಗ್ಯದ್ರಿ ಮನ್ಯಾಗ. ಹೀರೋನ್ ಹೆಂಡತಿ ಓಡೋಗ್ಬಿಟ್ಟಳ್ರಿ ಅವನವ್ನ.
ಹಾ
ಪೂರಾ ಟೆನ್ಷನ್ ಹುಚ್ಚದಂಗ ಆಗ್ಯದ್ರಿ ಅದು, ಎಲ್ಲಿ ಬರಪ್ಲೇ ಇಲ್ರಿ.
ಹೌ ಹೌದಾ?
ಹ್ಞೂ ರೀ.
ಹೋಯ್ತಪ್ಪ ನಂದು ಒಟ್ಟು ಸಿನಿಮಾನೇ ಸತ್ಯನಾಶ ಹೋಯ್ತು. ಈಗ ತಮ್ಮ ನಿನಗ ಕಡ್ಯಾಕೇನ್ರ ಈಗ ಮನಿಗೆ ಮೂರು ಮೈಸೂರು ಪಾಕ್ ಕಳಿಸ್ತೀನೋ, ಹೆಂಗಾರಿ ಮಾಡಿ ಹೀರೋ ಕರ್ಕೊಂಬಾರು. ಇವತ್ತಿನ ಶೂಟಿಂಗ್ ಆಲಿಲ್ಲ ಅಂದ್ರೆ
ಡೈರೆಕ್ಟರ್ ಸರ, ನೀವು ಹತ್ತು ಲಕ್ಷ ಕೊಡ್ತೀನಿ ಅಂದ್ರೂ ಇವತ್ತು ಬರಕ್ ಆಗಂಗಿಲ್ರಿ. ಯಾಕಂದ್ರ ಹೀರೋನ ಹೆಂಡತಿನ ಓಡೋಗ್ಯಾಳ್ರಿ, ಅವ್ ಮಾನಸಿಕ ಆಗ್ಬಿಟ್ಟದ್ರಿ. ಈಗ ನಿಮಾನ್ಸ್ ಹಾಸ್ಪಿಟ್ಲಿಗೆ ಒಯ್ಬೇಕಂತ ಮಾಡೀವ್ರಿ, ಏನ ಆಂಬ್ಯುಲೆನ್ಸ್ ಬಂದಿಲ್ರಿ. ಬಂದಪ್ಪ ಅಂತಂದ್ರ ಹೀರೋನಿಗೆ ಹೀರೋಗ ಡೈರೆಕ್ಟರ್ಗ ಯಾರ ಕಡ್ದಂದ್ರ ನಮ್ಗೆ ಗೊತ್ತಿಲ್ಲ ನೋಡ್ರಿ.
ತೊಗ್ಗೋ ಇವನವನ. ಆಯ್ತು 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 ಯಪ್ಪ
ಯಪ್ಪ, ಹೋಯ್ತು ಹೊಲ, ಹೋಯ್ತು ಮನಿ ಹೋಯ್ತು, ಏನ್ ಮಾಡ್ಲು?
ಯಪ್ಪ.
ಯಾಕ್ರಿ ತಲೆ ಮ್ಯಾಗ ದೊಡ್ಡ ಕಾಲು ಬಿದ್ದಾರ್ಗತ್ತೆ ಹಂಗೆ ಯಾಕೆ ಕೂತೀರಿ?
ಯಪ್ಪ, ಏನ್ ಹೇಳ್ಬೇಕು ಒಲೆ, ಹೇಳಕ್ಕ ಹೊಟ್ಟೆ ಬಾಯಾಗ ಏನು ಮಾತು ಬರ್ಲಾರ್ದಂಗ ಆಗ್ಯದ ಪರಿಸ್ಥಿತಿ. ಹೀರೋನ ಹೆಂಡತಿ ಓಡ್ ಹೋಗ್ಯಾಳತ್ ಒಲೆ.
ಹೀರೋನ ಅಂತ ಹುಡುಗ್ಯಾಳ ಹೋದ್ರ ಹೋಲ್ ಬಿಡ್ರಿ, ಹೊಯ್ಕೋತ ಹೋಲಿ. ಬೇರೆ ಹೀರೋನ್ ಖರ್ಚು ಮಾಡು ನಾವು.
ಬ್ಯಾರೆ ಹೀರೋಗೆ ಕರ್ಸಮ್ಮ.
ಹಾ, ಅವ್ ಹೋದ ಹೊಯ್ಕೋತ.
ನೋಡ್ ಒಲೆ, ನೋಡ್ ಒಲೆ, ನಿನಗ ಡಬಲ್ ಪಗಾರ ಕೊಡ್ತೀನಿ ಒಲೆ.
ಕರೆ
ಹ್ಞೂ, ಒಟ್ಟು ಇವತ್ತು ನಮ್ಮ ಸಿನಿಮಾ ಪೂರ ಆಗ್ಬೇಕು ನೋಡು.
ಮಾತಂದ್ರ ಅಪ್ಪ ಹುಟ್ಟಿದ ಮಾತಿರ್ಬೇಕು.
ಏ ಇವ್ ನವನ ಮೀಶಿ ಮೀಶಿ ಕಡಕ್ ಮಾಡಿ ಇಡ್ತೀನಿ ಈಚೆ ಕಡೆ. ನೀ ಹೊಟ್ಟೆ ಟೆನ್ಷನ್ ತಗೋಬೇಡ, ಡಬಲ್ ಪಗಾರ ಒಟ್ಟು ಹೀರೋ ತೊಂಬ ನೀ.
ಹಾ
ಇವ್ ನವ್ನ ಇವತ್ತು ಮುಗಿಸೇ ಬಿಡಮು.
ಆಯ್ತಲ್ರಿ, ಹೋಗಿ ಬರ್ತೀನಿ.
ಹಾ ಹಾ ಲೇ ಲೇ, ಈಗ ಇದೇ ನೆನಪಿರ್ಲಿ, ಹೀರೋ ಕರ್ಕೊಂಬಂದಿ ನಿನಗ ಡಬಲ್ ಪಗಾರ, ಇಲ್ಲಂದ್ರ ನಿನ್ನ ಪಗಾರೇ ಇಲ್ಲ ಮಗನೇ.
ಏನ್? ಹ್ಮ್ ಹಾ ಏ ಕರ್ಕೊಂಡ್ ಬರ್ತೀನಿ, ನೀವು ತಲೆ ಕೆಡ್ಸೋಬೇಡ್ರಿ.
ಹಾ ಹೋಗು, ಹೋಗಲೆ ಹೋಗಲೆ, ಎಷ್ಟ್ ಸಲ ರೆಡಿ ಮಾಡ್ತಿ?
ನೀವೆಲ್ಲ ರೆಡಿ ಮಾಡ್ರಿ, ಐದು ನಿಮಿಷನಾಗ ಹೀರೋನ್ ಕರ್ಕೊಂಡ್ ಬರ್ತೀನಿ.
ಹೀರೋಯಿನ್ ನನ್ನ ಮಾರಿ ನೋಡ್ತಾಳೆ, ಇಲ್ಲ ಅಂದ್ರೆ ಹೋಗ್ ನೀ ಜಲ್ದಿ.
ಇವನು ನಾರ ಬಾಯಿ ತಪ್ಪಿ ಅವಸರದಾಗ ನಾನ ಹೀರೋ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿದೆ ಅಡ್ಸಿ ಮಗ. ಈಗ ಎಲ್ಲಿ ಹುಡುಕ್ಯಾಡೋದು ಹೀರೋನ? ಈಗ ರೊಕ್ಕ ಕೊಟ್ರ ಹೀರೋ ಸಿಗುದು ಅಜ್ಜಿ ಐತಿ. ಹಿಂಗ ನಾ ಹೀರೋನ ಹುಡುಕ್ಯಾಡ್ಕೊಂಡ್ ಬರ್ಬೇಕು ಎಲ್ಲಿ? ಇಲ್ಲೇ ಒಂದ್ ಯಾವ್ದೋ ದೊಡ್ಡ ಫ್ಯಾಕ್ಟ್ರಿ ಇದ್ದಂಗ ಐತಿ. ಇಲ್ಲೇ ಯಾವ್ದೆಲ್ಲ ಲೇಬರ್ಗಳು ತಗೊಂಡ್ ಹೋಗಿ ಹೀರೋ ಮಾಡೋಣ. ಇಲ್ಲಿ ಯಾರ ಸಿಗ್ತಾರೆ ನೋಡೋಣ. ಅಲ್ಲ, ನಮ್ ಪಿಕ್ಚರ್ ಹೀರೋ ಇಲ್ಲೇ ಅದಾನಲ್ಲ. ಸುಳ್ಳೆ ಆ ಕಡೆ ಕೇಳಿ ಹುಡುಕ್ಯಾಡತ್ತೀನಿ, ನಡಿ ಕೇಳೋಣ.
ಕೈಲಾಗದ ಎಂದು ಟುಡುನ್ ಟುನ್, ಕೈಲಾಗದ ಎಂದು ಟುಡುನ್ ಟುನ್, ಕೈಲಾಗದ ಎಂದು ಕೈ ಕೊಟ್ಟು ಕುಳಿತರೆ ಕೆಲಸವು ಸಾಗದ ಮುಂದೆ. ಹ್ಮ್ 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 ಹ್ಮ್.
ಇಂಥ ಫಿಗರು ಇಂಥ ಫಿಗರ್ ಬಿಟ್ಟು ಸುಳ್ ಸುಳ್ಳು ಅಡ್ಡಾಡಿದ್ನಲ್ಲ. ಈ ಅಂಗಲ್ನಾಗ ನೋಡ್ ಕಾಣ್ತಾನ, ಈ ಅಂಗಲ್ನಾಗ ತಿಂಡಿಲೆ ಕಾಣ್ತಾನಪ್ಪ.
ಏ ಯಾರೋ ನೀ ಇಲ್ಲಾಕ್ ಬಂದಿ? ಇಲ್ಲಿ ಬರ್ಬಾರ್ದು ಹೋಗು.
ಏ ನಮ್ ಸಿನಿಮಾ ಹೀರೋ ಇವನ ಫಿಕ್ಸ್.
ಹಾ ಏ ಹಿಂಗ್ಯಾಕ್ ಮಾಡತ್ತಿಲ್ಲ ಏ ನೀ? ಏ ಯಾರೋ ನೀ? ಏ ಕಲ್ ಬೀಳ್ತಾವ ಇಲ್ಲಿ, ಹೋಗು ಆ ಕಡೆ ಹೋಗು.
ಏ ಮರ, ನೀ ಮೊದಲು ಕೆಳಗ್ ಬಾರೋ ಮರ, ಜಲ್ದಿ ಬಾ, ಕೆಳಗ್ ಬಾ ನೀ.
ಕೆಳಗ್ ಬರ್ಲ್ಯಾ? ನಿಂದೇನೋ ತಿಂಡಿ ಬರ್ತೀನಿ.
ಏ ಏನ್ ಪರ್ಸನಾಲಿಟಿ, ಏನ್ ಬಾಡಿ, ಏ
ಏ ಎಲ್ಲಿ ಹಿಡಿಯೋದು ಎಲ್ಲಿ?
ಇಂಥ ಬಾಡಿ ನಾ ಎಲ್ಲಿ ನೋಡಿಲ್ಲ. ನಮ್ ಸಿನಿಮಾ ಹೀರೋ ನೀನೇ.
ಆ ಏನ?
ಕಿವಿ ಕೇಳ್ತಾವಲ್ಲ ಮರ ಇವಂಗ. ನಮ್ ಸಿನಿಮಾ ಹೀರೋ ನೀನೇ. ಒಂದು ಸಿನಿಮಾ ತೆಗಿತೀನಿ, ಆ ಸಿನಿಮಾ ಹೀರೋ ನೀನೇ. ಬಾ.
ಏ ಹೋಗ್ ಹೋಗ್ ಹೋಗ ಕಡಿ. ಯಾವ ಸಿನಿಮಾ ತಂದಿದಿ? ಸುಮ್ಮ ಮುನ್ನೂರು ರೂಪಾಯಿಕ ದುಡ್ಕೊಂಡ್ ತಿಲ್ಲಾಕತ್ತೀನ, ಹೋಗ್ ಹೋಗು.
ಏ ಹಂಗ ಅನ್ಬೇಡ, ಹಂಗ ಅನ್ಬೇಡ.
ಹಾ
ನಮ್ ಸಿನಿಮಾ ಹೀರೋ ನೀನೇ ಫಿಕ್ಸ್ ಆಗಿ ಈಗ.
ಏ ಹೋಗು ಮಾರಾಯ ನೋನ, ಇಲ್ಲಿ ಸೌಂಡ್ನ್ಯಾಗ ನಮ್ ಮೊದ್ಲೇ ನಮ್ ಕಿವಿ ಸುದ್ದಿಲ್ಲ, ಹೋಗ ಕಡಿ.
ಏ ಏ ಹಂಗ ಅನ್ಬಾರ್ದು, ಬಾಯ್ ಕುಂದ್ರಿ. ನಾನು ಒಂದು ಸಿನಿಮಾ ಮಾಡಾಕತ್ತೀನಿ.
ಏ ನಿನ್ನವನ ಸ್ವಲ್ಪ ಜೋರಾಗಿ ಹೇಳು, ನನ್ನ ಕೆಲ್ಸ.
ನಾನು ಒಂದು ಸಿನಿಮಾ ಮಾಡಾಕತ್ತೀನಿ. ಆ ಸಿನಿಮಾಕ್ಕ ಹೀರೋ ಆಗಿ ನೀನ ಆಕ್ಟ್ ಮಾಡು.
ಹಾ
ಐದುನೂರು ರೂಪಾಯಿ ಪಗಾರ ಕೊಡ್ತೀನಿ ದಿನ.
ಐದ್ನೂರ?
ಹಾ ಐದ್ನೂರು.
ಕೆಲ್ಸ ಏನು?
ಕೆಲಸ ಸಿನಿಮಾದಾಗ ಆಕ್ಟ್ ಮಾಡುದು. ನೀ ನಾನು ಏನ್ ಹೊಯ್ಕೊಳತ್ತೀನಿ ನಿನಗ.
ಹೌದಾ?
ಏಯ್ ಫಾರಿನಿಂದ ಹೀರೋನ್ ಕರ್ಸಿನಿ,
ಏನಂದಿ?
ಫಾರಿನಿಂದ ಹೀರೋಯಿನ್ ಕರ್ಸಿನಿ ಪಿಕ್ಚರ್ ಮಾಡಾಕ.
ಹೀರೋಯಿನ್
ಹಾ ಭಾರಿ ಬಿಲ್ಡಪ್ ಕೊಡ್ತಾಳಕಿ.
ಹೀರೋಯಿನ್ ಹಾ ಹಾ
ಹಾ ಹೀರೋಯಿನ್. ಬಾ ಮತ್ತೆ ಇಲ್ಲಿ ಯಾರು ಮಾಡ್ತಿದ್ರು ಹೋಗಿ ಹೋಗಿ ಅಲ್ಲಿ ಸಿನಿಮಾದಾಗ ಆಕ್ಟ್ ಮಾಡತ್ತಿದ್ ನಡಿ.
ಅಣ್ಣ ನನಗ ಕಿವಿ ಸುದ್ದಿಲ್ಲ, ಮೊದ್ಲೇ ನಮಗ ಕಿವಿ ಕೇಳಲ್ಲ ಅಣ್ಣ. ಹೋಗು ಅಣ್ಣ, ನಾ ಕೆಲಸ ಮಾಡ್ತೀನಿ ಹೋಗು.
ಏ ನಿನ್ ಕಿವಿ ಕೇಳದ ತಲೆ ಕೆಡಿಸಬೇಡಿ, ಕಿವಿ ಕೇಳಂಗ್ ಮಾಡ್ತಾನ ಬಾನಿ.
ಹ್ಮ್ ನೀ ಮಾಡ್ತಿ
ಹಾ ಏ ಬರೇ ನೀವು ನಾ ಹೇಳ್ದಂಗ ಅಷ್ಟ ಮಾಡಿ, ನಾ ಹೇಳಿದಷ್ಟ ಮಾಡಿ, ಉಳ್ಕದೆಲ್ಲ ನಾ ಮಾಡ್ತೀನಿ.
ಹಂಗಂತಿ?
ಹಾ ಬಾ ಎದ್ ಬಾ. ಏ ಇಷ್ಟ ಅಲ್ಲ, ನೀ ಹೀರೋ ಅದೇ ತಿಳ್ಕೊ.
ಹ್ಮ್
ಹೀರೋನ್ ಮದ್ವೆ ಅಕ್ಕ ಹುಡುಗಿಯರ್ ಮುಂದ್ ಬಂದ್ ಸೆಲ್ಫಿ ತಕ್ಕೋತಾರ.
ಹ್ಮ್
ಹಿಂದ್ ಇಪ್ಪತ್ ಕಾರ ಮುಂದ್ ಇಪ್ಪತ್ ಕಾರ, ದೊಡ್ಡ ಬಂಗ್ಲೆ ಕಟ್ಟಿಸ್ಕೊಳತ್ತೈತ್ ನಾಳೆ.
ನಡಿ ಅಂದ್ರ ನಡಿ.
ಮತ್ತ ಇಷ್ಟ ಅಲ್ಲ, ನಾಳೆ ನಿನ್ನ ನಾನಾ ಭೇಟಿಗಾಕ್ ಬರ್ಬೇಕಂದ್ರ ನಿತ್ ಹೊಯ್ಕೋಬೇಕ್ ನಿನ್ ಗೇಟಿನ ಮುಂದ್ ನಿತ್ತ.
ನೀ ಹೋಗ್ಕೋಬೇಕಾ?
ಹಾ
ಹಂಗಂದ್ರ ನಡಿ.
ನಡಿ ಜಲ್ದಿ ನಡಿ.
ನಿಂದ್ರ ಹಂಗೆ ಹಾಕತ್ತೀನಿ. ಪಾನ ಇಲ್ಲಿ ಅದ, ಪಾನ ಇಲ್ಲಿ ಅದ, ಬರ್ತೀನಿ.
ಏ ಪಾಣ ಬೆಂಕಿ ಹಚ್ಚೋ ಏನ
ಶರ್ಟ್ ಹಾಕೊಂಡ್ ಬರ್ತೀನಿ, ಶರ್ಟ್.
ಬಾಬಾ ಹಾಕೋ. ನಾ ಹೇಳ್ದಂಗ ಆಕ್ಟಿಂಗ್ ಮಾಡಿ ಬರೇ.
ನೀ ಹೆಂಗೈತಿ ಹಂಗೆ ಮಾಡ್ತೀನಿ ನಾ.
ಹಾ
ಹ್ಮ್ ಇದು ಎಲ್ಲ ಓಕೆ, ಬಟ್ ರೊಕ್ಕ
ಐದ್ನೂರ್ ಕೊಡ್ತೀನಿ ಅಂತ ಹೇಳಿನಿಲ್ಲ,
ಮತ್ತು ಕೂಡ್ಲೆ ಜ್ಯೂಸ್ ಪೀಸ್ ಎಲ್ಲ ಇರ್ತದಲ್ಲ ಅಲ್ಲಿ.
ಎಲ್ಲ ಕೊಡ್ತೀನಿ. ಮತ್ತ ನೀ ಆಕ್ಟಿಂಗ್ ಚಂದ ಮಾಡ್ಬೇಕ, ಇಲ್ಲಿ ಕಂಡ್ರ ವಾದ್ ಹೊರಗ್ ಹಾಕೋರ್ ನಾವು.
ಏ ಆಕ್ಟಿಂಗ್ ಚಿಂದಿ ಚಿಂದಿ ಮಾಡ್ತೀನಿ ಬಾ.
ಹಾ ನಡಿ.
ಹ್ಮ್
ಯವ್ವ ಮೇಡಮ, ಈಗ ತೋ ನೀರು ಕುಡಿ.
Oh, thank you sir.
ಹ.
Sir, ಇಷ್ಟೇ ನೀರಿದೆಯಲ್ಲ?
ಅದು ಅಷ್ಟೇ ಉಳ್ದದ. ಅವ್ ಹೋಗ್ಯಾನಲ್ಲ ತರ್ತಾನ, ಏನ ಮಾಡ್ಕೊಂಡ್ ಬರ್ತೀನಿ ಅಂತೇಳಿ ಹೋಗ್ಯಾನ.
Okay sir.
ಏನ್ ಮಾಡ್ತಾನ ನೋಡಮ್ಮ.
Thank you sir.
O sir, ಅಲ್ಲಿ ಜನ್ರೇಟರ್ದು ಡೀಸೆಲ್ ಕುಲ್ಲಾಲತ್ತದ್ರಿ. ಹೀರೋ ಬರ್ತಾನ್ರಿ, ಇನ್ನ ಯಾವಾಗ ಸ್ಟಾರ್ಟ್ ಮಾಡದ್ರಿ?
ಲೇ ತಾಳು ಮಾರಾಯ, ಹೀರೋನೇ ಏನ ಬಂದಿಲ್ಲ, ಅವ ಸಂಖ್ಯಾ ಬರ್ಲಿ, ಏನ್ ನಾನೇ ಕುಣಿಲಿ? ತಕ್ಕತೈ ತಕ್ಕತೈ ಮಾಡ್ಲಿ ಏನು? ನಿಂದ್ರು ಒಲೆ.
ಎಕ್ಸ್ಕ್ಯೂಸ್ ಮೀ ಸರ್, ಸ್ವಲ್ಪ ಶೂಟಿಂಗ್ ಜಲ್ದಿ ಜಲ್ದಿ ಸ್ಟಾರ್ಟ್ ಮಾಡ್ಲಾ?
ಯವ್ವ ನೀರ್ ಕುಡಿ ಯವ್ವ.
ಸರ್ ಕುಡ್ದೆ ಸರ್, ಪ್ಲೀಸ್ ಸರ್, ತುಂಬಾ ಟ್ಯಾನ್ ಆಗ್ಬಿಡ್ತೀನಿ ಸರ್ ನಾನು ಇಲ್ಲಾಂದ್ರೆ. ಓಕೆ.
ಏನ್ ಹಣೆ ಬಾರೋ, ನನ್ನ ಸಿನಿಮಾನೇ ಯಾವ ಮುಹೂರ್ತದಾಗ ಚಾಲು ಮಾಡಿನು ನಾ. ಕುಡಿಯವ್ವ, ನೀ ನೀರ್ ಕುಡಿ, ನೀ ನೀರು ಕುಡಿ, ಬಿಸಿ ನೀರು ಕುಡಿ. ಈಗ ಲಾಸ್ಟಿಗೆ ಬಂದ ನನ್ನ ರಕ್ತನೇ ಕುಡಿ, ಬಿಡ್ಬೇಡ ನನಗ. ಬಿತ್ತದ ನನ್ನ ತಲೆ ಮೇಲೆ ಗುಡ್ಡನೇ ಇರ್ಲಿ.
ನಮ್ ಡೈರೆಕ್ಟರ್ ಒಂದ್ ಸ್ವಲ್ಪ ಹುಚ್ಚದಾನ.
ಏನೋ?
ನಮ್ ಡೈರೆಕ್ಟರ್ ಹುಚ್ಚದಾನ.
ಹಾ ಹಾ ಹಾ.
ಅದಕ್ಕ ಸ್ವಲ್ಪ ಏನ ಹೇಳ್ದಂಗ್ ಕೇಳ.
ಏ ನೀ ಹೇಳ್ದಂಗೆ ಕೇಳ್ತೀನಿ ನಡಿನ.
ಹಾ. ನೋಡಿ.